ಹಲೋ ಸ್ನೇಹಿತರೆ, ನಮಸ್ತೆ. ನೋಡಿ, ನಾನು ನಮ್ಮ ತೋಟವನ್ನು ತೋರಿಸ್ತಾ ಇದ್ದೇನೆ. ಇದು ನಮ್ಮ ಅಡಿಕೆಯ ಮರ. ಈ ವರ್ಷ ಕೊಳೆ ರೋಗದಲ್ಲಿ ತುಂಬ ಅಡಿಕೆ ಚಿಕ್ಕ ಚಿಕ್ಕದು ಬೀಳ್ತಾ ಉಂಟು. ಅದರಲ್ಲಿ ನಾವು ಕಾಳು ಮೆಣಸಿನ ಬಳ್ಳಿಯನ್ನು ಹಬ್ಬಿಸ್ತಾ ಇದ್ದೇವೆ. ಇದು ಕಸಿ ನೋಡಿ, ಎಲ್ಲದಲ್ಲಿ ಎಲ್ಲ ಮರಗಳಲ್ಲಿ ಕಾಳು ಮೆಣಸಿನ ಗಿಡ. ಸಾಧಾರಣ 800-900 ಕಾಳು ಮೆಣಸಿನ ಗಿಡ ನೆಟ್ಟಿದ್ದೇವೆ. ಎಲ್ಲದಲ್ಲಿ ಕಾಣ್ತಾ ಇದೆ ಅಲ್ವಾ? ಪ್ರತಿಯೊಂದು ಒಂದೇ ಥರ ಚಿಗುರು ಬರ್ತಾ ಉಂಟು ಬಳ್ಳಿ. ಇದು ನಮ್ಮ ತೋಟ. ಜೊತೆಗೆ ಬಾಳೆ ಕೂಡ ನೆಟ್ಟಿದ್ದೇವೆ. ಆನಂತರ ತೆಂಗಿನ ಸಸಿ ಉಂಟು. ಅಡಿಕೆ ತುಂಬ ಕೆಳಗಡೆ ಆಗುವಂಥ ಕೂಂದ್ರಿ ಅಂತ ಹೇಳ್ತೇವಲ್ಲ, ಆ ತೆಂಗಿನ ಸಸಿ ಗಿಡ ಇದು. ನೋಡಿ, ಅಲ್ಲಿ ತೆಂಗಿನಕಾಯಿ ಕೆಳಗಡೆ ಕೈಯಿಂದ ಕೊಯ್ಬೋದು, ಆ ಥರ ಉಂಟು. ಹಾಗೆ ಹಣ್ಣಿನ ಗಿಡ ನೆಟ್ಟಿದ್ದೇವೆ. ರಂಬುಟಾನ್, ಬಾಳೆ, ಮಾವಿನ ಗಿಡ, ಹಲಸು, ಹಾಗೆ ಚಿಕ್ಕು, ಪೇರಳೆ, ಹಾಗೆ ಕೊಕ್ಕೋ ಉಂಟು. ಪ್ರತಿಯೊಂದನ್ನು ಮಿಶ್ರ ಬೆಳೆಯಾಗಿ ಬೆಳೀತಾ ಇದ್ದೇವೆ. ಈ ವರ್ಷ ಅಡಿಕೆಗೆ ತುಂಬ ಕೊಳೆ ರೋಗ ಬಂದಿದೆ. ತುಂಬ ಮಳೆ ಇದ್ದರಿಂದಾಗಿ ಕೊಳೆ ರೋಗ ಬಂದು ಎಲ್ಲ ಕೆಳಗಡೆ ಬೀಳ್ತಾ ಉಂಟು. ತುಂಬ ಸಲ ಮದ್ದು ಸಿಂಪಡಿಸಿದರೂ ಕೂಡ ಅಡಿಕೆ ಅದೇ ಥರ ಬೀಳ್ತಾ ಉಂಟು ನೋಡಿ. ಇದೊಮ್ಮೆ ಪೂರ್ತಿ ತೋಟದಿಂದ ಹೆಕ್ಕಿದ್ದೇವೆ. ಕೊಳೆ ರೋಗದ ಅಡಿಕೆಗಳು ತೋಟದಲ್ಲಿ ಇರಬಾರ್ದು ಅಂತೇಳಿ ಎಲ್ಲ ಚಿಕ್ಕ ಚಿಕ್ಕ ಪೀಸನ್ನು ಕೂಡ ಹೆಕ್ಕುತ್ತಾ ಇದ್ದೇವೆ. ಇದೀಗ ಹೆಕ್ಕಿದ ಮೇಲೆ ವಾಪಸ್ಸು ಬೀಳ್ತಾ ಉಂಟು ನೋಡಿ. ಕೊಳೆ ರೋಗದಿಂದ ತುಂಬ ನಷ್ಟವನ್ನು ಅನುಭವಿಸ್ತಿದ್ದೇವೆ ನಾವು. ನೋಡಿ, ಚೆನ್ನಾಗಿ ಬರ್ತಾ ಉಂಟು ನೋಡಿ. ಪಿಂಗರ ಹೀಗೆ ಬೀಳ್ತಾ ಉಂಟು.
ತಾಳಿ ಮರ ಕೂಡ ಉಂಟು. ತಾಳಿ ಮರ ಉಪಯೋಗಕ್ಕೆ ಉಂಟು. ಅದರಿಂದ ನಾವು ಕಟ್ಟಡಗಳನ್ನು ಕಟ್ಟಬಹುದು. ಹಾಗೆ ಸಾಗುವಾನಿ ಮರ, ಹಾಗೆ ಬೇರೆ ಬೇರೆ ಥರದ ಮರಗಳನ್ನು ಕೂಡ ನಾವು ತೋಟದ ಒಳಗೆ ನೆಟ್ಟುಕೊಳ್ತೇವೆ. ಅದು ನೆರಳಿಗಾಗಿ. ತುಂಬ ಬಿಸಿಲು ಬೀಳುವಾಗ ಅಡಿಕೆ ಮರಕ್ಕೆ ಪೆಟ್ಟು ಬಿದ್ದು ಅಡಿಕೆ ಮರ ಸಾಯ್ತದೆ. ಅದಕ್ಕೋಸ್ಕರ ನಾವು ಮರಗಳನ್ನು ಕೂಡ ಸುತ್ತಕ್ಕೆ ಹಾಕಿಕೊಂಡಿದ್ದೇವೆ. ಇದು ನಮ್ಮ ತೋಟ ಸ್ನೇಹಿತರೆ. ಹೇಗಿದೆ ನೋಡಿ ನಮ್ಮ ತೋಟ, ಹೇಗೆ ಬಂದಿದೆ ಅಂತೇಳಿ. ನಿಮಗೆ ಖುಷಿಯಾದರೆ, ತೋಟ ನೋಡಿ ಖುಷಿಯಾದರೆ ಒಂದು ಲೈಕ್ ಕೊಡಿ. ಏನಾದರೆ ವ್ಯತ್ಯಾಸಗಳಿದ್ದರೆ ಒಂದು ಕಮೆಂಟ್ಸ್ ಕೊಡಿ, ಕಮೆಂಟ್ಸ್ ಮಾಡಿ. ಹೇಗೆ ಕಾಳು ಮೆಣಸನ್ನು ಬೆಳಿಬೇಕು ಅಂತೇಳಿ, ಮತ್ತು ಅಡಿಕೆ ರೋಗ, ಕೊಳೆ ರೋಗಕ್ಕೆ ಏನಾದರೂ ಮದ್ದನ್ನು ಹಾಕಬೇಕಿದ್ರೆ ಒಂದು ವಿಷಯ ಹೇಳಿಕೊಡಿ ನಮಗೆ, ಕೊಳೆ ರೋಗ ಬಾರದಂತೆ. ನೋಡಿ, ಎಲ್ಲ ಕಡೆ ಇದೆ. ಓಕೆ, ಬಾಯ್ ಫ್ರೆಂಡ್ಸ್. ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Okay, bye friends.